Agni, forever on fire.
ಯಾರು ಹೇಳಿದ್ದು ಪಕ್ಷದ ಕಾರ್ಯಕ್ರಮ ಇದಾಗಿರಲ್ಲ ಅಂತ ಹೇಳಿ? ಪಕ್ಷ ಶೋಷಿತರ ಸಂಯುಕ್ತಾಶ್ರಯದಲ್ಲಿಯೇ ಈ ಸಮಾವೇಶ ಆಗ್ತಾ ಇದೆ. ಇವ್ರು ಯಾರು ಪತ್ರ ಬರೆದಿದ್ದಾರೋ ಗೊತ್ತಿಲ್ಲ. ಈ ಪತ್ರ ಇದ್ರ ಬಗ್ಗೆ ಯಾರ್ಯಾರು ಬರೆದ್ರೋ ಯಾರಿಗೂ ಗೊತ್ತಿಲ್ಲ. ಇದು ಯಾವುದೇ ಚರ್ಚೆ ಕೂಡ ಆಗಿಲ್ಲ, ಇದರಲ್ಲಿ ಯಾವುದೇ ರೀತಿ ಗೊಂದಲ ಕೂಡ ಇಲ್ಲ ಅಂತ ಹೇಳಿ HC ಮಹದೇವಪ್ಪನವರು ಮಾತಾಡಿದ್ದಾರೆ. ಇಲ್ಲ ಇಲ್ಲಪ್ಪ, ಇದು ಯಾರು ಪತ್ರ ಬರೆದ್ರೋ ಯಾಕೆ ಬರೆದ್ರೋ ಅದೇನು ಕತೆನೋ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಪಕ್ಷನೂ ಇರುತ್ತೆ, ಕಾರ್ಯಕರ್ತರು ಇರ್ತಾರೆ, ಶೋಷಿತರು ಇರ್ತಾರೆ, ಎಲ್ಲರನ್ನೂ ಸೇರಿಸ್ಕೊಂಡೇ ನಾವು ಸಮಾವೇಶವನ್ನು ಮಾಡ್ತಾ ಇರೋದು. ಈ ಪತ್ರದ ಬಗ್ಗೆ ಹಿರಿಯರ ಚರ್ಚೆಯನ್ನು ಮಾಡ್ಕೊಳ್ತಾರೆ. ಹಾಸನದ ಸಮಾವೇಶ ಇವತ್ತು ಡಿಸೈಡ್ ಆಗಿದ್ದಲ್ಲ, ಅದು ಮೊದಲೇ ತೀರ್ಮಾನ ಆಗಿತ್ತದು ಅಂಥೇಳಿ ರಹೀಂ ಖಾನ್ ಕೂಡ ಒಂದು ಕಡೆ ಸಮಾವೇಶಕ್ಕೆ ಹೈಕಮಾಂಡ್ನಿಂದ ಒಪ್ಪಿಗೆ ಸಿಕ್ಕಿದೆ. ಪತ್ರದ ಬಗ್ಗೆ ನನಗೇನು ಗೊತ್ತಿಲ್ಲ, ಆ ಪತ್ರ ಫೇಕ್ ಇರಬಹುದು, ನಕಲಿ ಪತ್ರ ಇರಬಹುದು ಅಂತ ಕೂಡ ಇದನ್ನು ಅಲ್ಲಗಳೆದಿದ್ದಾರೆ ಯತೀಂದ್ರ Siddaramaiah ಅವರು.
ಪತ್ರ ಬರೆದ್ರೆ ಯಾರಿಗೂ ಗೊತ್ತೂ ಇಲ್ಲ. ಈ ಸಮಾವೇಶನ ಶೋಷಿತ ಸಮುದಾಯಗಳ ಸಂಘಟನೆ ಮಾಡಬೇಕು ಅಂತ ಬಯಸಿದ್ರು, ಅದು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮನ್ನೆಲ್ಲ ಕರೆದಿರೋದ್ರಿಂದ ಅವರು ಪಾರ್ಟಿ ಎರಡೂ ಸೇರಬೇಕು ಅನ್ನೋದು ನಮ್ಮಗಳ ಅಭಿಪ್ರಾಯ, ಮುಖ್ಯಮಂತ್ರಿಗಳ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ. ಅದರಿಂದ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಗೂ ಶೋಷಿತ ಸಮುದಾಯಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನ ಸಮಾವೇಶ. ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಗೂ ಮತ್ತು ಶೋಷಿತ ಸಮುದಾಯಗಳ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನಿ ಸಮಾವೇಶ.
ತಮಗೆ ಗೊತ್ತಿದೆ, ಇದು ಪ್ರೈವೇಟ್ ಆರ್ಗನೈಸೇಷನ್ ಸಂಘಟನೆ ಅವರು ಎಲ್ಲರೂ ಕಲ್ತಿ ಮಾಡ್ಲತ್ತಾರೆ. ಅದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಆಗಿದೆ. ನಮ್ಮೆಲ್ಲ ಮಿನಿಸ್ಟರ್ ಜೊತೆಗೆ ಚರ್ಚೆ ಆಗಿದೆ, MLA ಜೊತೆಗೆ ಚರ್ಚೆ ಆಗಿದೆ. ಆ ಥರ ಡಿಸ್ಕಸ್ ಆಗಿಲ್ಲ ಎದ್ರ ಬಗ್ಗೆ ಅಂತ. ಬಟ್ ಯಾವಾಗಲೂ ಪ್ರೈವೇಟ್ ಆರ್ಗನೈಸೇಷನ್ ಸಂಘಟನೆ ಅವ್ರು ಮಾಡ್ಲತ್ತಾರೆ, ಆ ಫಂಕ್ಷನ್ಗೆ ಅಟೆಂಡ್ ಮಾಡಬೇಕಂತ ಈ ಬ್ಯಾನರ್ ಆ ಬ್ಯಾನರ್ ಅಂತ ಅದ್ರ ಬಗ್ಗೆ ಡಿಸ್ಕಸ್ ಆಗಿಲ್ಲ.
ಖಂಡಿತ ಆ ಥರದ ಪತ್ರ ಯಾವುದು ಬಂದಿಲ್ಲ. ಬಹುಶಃ ಯಾವುದು ಫೇಕ್ ಲೆಟರ್ ಹೊರಡಾಗ್ತಿರ್ಬೋದು, ನನಗಂತೂ ಯಾವುದು ಬಂದಿಲ್ಲ. ಸೊ ಹಾಗಾಗಿ ಪಕ್ಷದ ಸಂಪೂರ್ಣ ಅನುಮತಿ ಇದೆ ಮತ್ತು ಸಹಮತ ಇದೆ.